ಇಡೀ ಮನೆ ಆರು ಇಂಚಿನ ಗೋಡೆ, ಎಲ್ಲೂ ಪಿಲ್ಲರ್ ಇಲ್ಲ, ಮತ್ತು ಇದಕ್ಕೆ ಪ್ಲಾಸ್ಟ್ರಿಂಗ್ ಮಾಡಿಲ್ಲ. ನೋಡಿ, ನಾವೆಲ್ಲರೂ ಒಂದು ಸ್ಟೇಜಿಗೆ ಬಂದ ಮೇಲೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು. ಪ್ರತಿಯೊಬ್ಬರ ಆಸೆ ನಾನೊಂದು ಮನೆ ಕಟ್ಟಬೇಕು ಅಂತ ಅಲ್ವಾ? ಸೊ ಮನೆ ಕಟ್ಟಬೇಕು ಅಂದ ತಕ್ಷಣ ನಾನು ಬ್ಯಾಂಕಲ್ಲಿ ಸಾಲ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಆಮೇಲೆ ನನಗೆ ಗೊತ್ತಿರೋ ಹಾಗೆ ನನ್ನ ಅನುಭವದ ಪ್ರಕಾರ ನಾವೆಲ್ಲರೂ ನಮ್ಮ ಶಕ್ತಿ ಮೀರಿ, ಅಂದರೆ ದುಡ್ಡಿನ ಶಕ್ತಿ ಮೀರಿ ಮನೆ ಕಟ್ಸೋಕ್ಕೆ ಹೋಗ್ತೀವಿ. ಅದು ಮಾಡಬಾರ್ದು. ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಹಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮನೆ, ಎಷ್ಟು ಕಡಿಮೆ ವೆಚ್ಚದಲ್ಲಿ ಮನೆ ಮಾಡ್ಬೋದು, ಆ ಥರ ಮಾಡೋದಕ್ಕೆ ಒಂದು ಸಣ್ಣ ಉದಾಹರಣೆ. ಅದಕ್ಕೆ ಈ ಮನೆ ಹೆಸರೂ ನಾನು ಸುಸ್ಥಿರ ಅಂದರೆ ಸಸ್ಟೈನಬಲ್ ಅಂತ ಇಟ್ಟಿದ್ದೀನಿ. ಸಸ್ಟೈನಬಲ್ ಯಾತಕ್ಕೆ ಅಂದರೆ ಇದರಲ್ಲಿ ಎಷ್ಟೋ ವಿಷಯಗಳು ನಾವು ಫೋರ್ ಆರ್ಸ್ ಅಂತ ಕರಿತೀವಿ: ರೆಫ್ಯೂಸ್, ರೆಡ್ಯೂಸ್, ರೀಯೂಸ್, ರೀಸೈಕಲ್ ಅಂತ. ರೆಫ್ಯೂಸ್ ಏನೇನು ಬೇಡ ಅನ್ನೋದನ್ನು ನೋಡ್ತಾ ಹೋಗೋಣ. ಈಗ ಫಾರ್ ಎಕ್ಸಾಂಪಲ್ ಈ ಮನೆಗೆ ನಾನು ಉಪಯೋಗಿಸಿರೋದು ಇಂಜಿನಿಯರ್ಡ್ ಬ್ಲಾಕ್ಸ್ ಅಂತ. ಸೊ ಇಂಜಿನಿಯರ್ಡ್ ಬ್ಲಾಕ್ಸ್ ಅಂದರೆ ಏನಂದರೆ ಕಾಂಕ್ರೀಟ್ ಬ್ಲಾಕ್ ಅಂತ ನೀವೇನು ಕರಿತೀರ, ಹೊರಗಡೆ ಫಿನಿಶ್ ಚೆನ್ನಾಗಿರುವಂಥದ್ದು, ದೊಡ್ಡ ಮಿಷಿನಲ್ಲಿ ಮಾಡ್ತಕ್ಕಂಥದ್ದು. ಅದು ಆ್ಯಕ್ಚುಲಿ ಲೋಕಲಲ್ಲಿ ಸಿಗುತ್ತಲ್ಲ, ಅದಕ್ಕಿಂತ ಕಡಿಮೆ ಬೆಲೆನಲ್ಲೇ ಸಿಗುತ್ತೆ. ಇದು ಆರು ಇಂಚಿನ ಗೋಡೆಗಳು, ಇಡೀ ಮನೆ ಆರು ಇಂಚಿನ ಗೋಡೆ, ಎಲ್ಲೂ ಪಿಲ್ಲರ್ ಇಲ್ಲ, ಮತ್ತು ಒಳಗಡೆಗೆ ಟೊಳ್ಳು ಅಂದರೆ ಹ್ಯಾಲೋ ಬ್ಲಾಕ್ಸ್ ಇದು. ಸೊ ಹ್ಯಾಲೋ ಬ್ಲಾಕ್ಸ್ ಆಗಿರೋದ್ರಿಂದ ಏನಾಗುತ್ತೆ, ಥರ್ಮಲ್ ಕಂಫರ್ಟ್ ಅಂದರೆ ಹೊರಗಡೆಯಿಂದ ಬಂದಂಥ ಬಿಸಿಲು ಅಥವಾ ಶಾಖ ಒಳಗಡೆ ಬರಲ್ಲ, ಒಳಗಡೆಗೆ ಏರ್ ಗ್ಯಾಪ್ ಇರೋದ್ರಿಂದ. ಸೊ ಆ ಗಾಳಿ ಏನಾಗುತ್ತೆ, ಆ ಶ ಇದು ಹೀಟನ್ನು ಒಳಗೆ ತೊಗೊಳುತ್ತೆ. ಹಾಗೇನೇ ಇದಕ್ಕೆ ಪ್ಲಾಸ್ಟ್ರಿಂಗ್ ಮಾಡಿಲ್ಲ. ನೋಡಿ, ಇದು ಕಾಣುತ್ತಲ್ಲ, ಇದೇ ಬ್ಲಾಕು, ಇದೇ ಪ್ಲಾಸ್ಟ್ರಿಂಗ್. ಇದು ಪ್ಲಾಸ್ಟ್ರಿಂಗ್ ಅಲ್ಲ, ಇದು ಆ್ಯಕ್ಚುಲಿ ಇದನ್ನು ಟೆಕ್ಸ್ಚರ್ ಕೋಟ್ ಅಂತ ಕರಿತೀವಿ. ಈ ಟೆಕ್ಸ್ಚರ್ ಮಾಡಿರೋದು ಸೆರಾಮಿಕ್ಕಿಂದ ಮಾಡಿರ್ತಾರೆ. ಆ ಸೆರಾಮಿಕ್ ಯಾವುದು, ಎಷ್ಟೋ ಕಡೆಗೆ ಈ ಹಳೇದು ನಿಮ್ಮದು ಕಮೋಡ್ ಗಿಮೋಡೆಲ್ಲ ಬಿದ್ದೋಗಿರುತ್ತಲ್ಲ, ಅದನ್ನು ಪುಡಿ ಮಾಡಿ ಸಹ ಮಾಡ್ತಾರೆ. ಕೆಲವು ಕಡೆ ಸಿಲಿಕಾ ಈಸಿಯಾಗಿ ಸಿಗುತ್ತೆ, ಅದರಲ್ಲಿ ಮಾಡ್ತಾರೆ. ಆ್ಯಂಡ್ ಇದು ವಾಟರ್ ಪ್ರೂಫು, ಪ್ಲಸ್ ಇದ್ರ ಮೇಲ್ಗಡೆ ನೀವು ಯಾವ ಕಲರ್ ಬೇಕೋ ಆ ಪೇಂಟ್ ಮಾಡ್ಕೋಬೋದು. ಈ ಇಡೀ ಮನೆಯಲ್ಲಿ ನಾನು ಯಾವುದೇ ಒಂದು ರೀತಿಯ ಫ್ರೇಮ್ಸ್ ಅಂತ ಏನು ಕರಿತೀವಿ, ಕಿಟಕಿಯ ಚೌಕಟ್ಟಿರ್ಬೋದು, ಬಾಗಿಲು ಚೌಕಟ್ಟಿರ್ಬೋದು, ಯಾವುದೂ ನಾನು ಮರದ್ದು ಹಾಕಿಲ್ಲ. ಇವೆಲ್ಲನೂ ಸಿಮೆಂಟಿಂದನೇ. ಇದೆಲ್ಲ ಸಿಮೆಂಟಿನ ಚೌಕಟ್ಟು. ಆಮೇಲೆ ಸಿಮೆಂಟಿನ ಚೌಕಟ್ಟಿಗೂ ಮರದ ಚೌಕಟ್ಟಿಗೂ ಸುಮಾರು ಅಜಗಜಾಂತರ ವ್ಯತ್ಯಾಸ. ನಾನು ಈ ಮನೆ ಕಟ್ಟಿದಾಗಲೇ ವಿಚಾರಿಸಿದಾಗ ನನಗೆ ಸಿಕ್ಕಿದಂಥ ಆರು ಅಡಿ ಬೈ ಆರು ಅಡಿ ಸ್ಟೀಲ್ ಗ್ರಿಲ್ ಸಮೇತದ ಒಂದು ಚೌಕಟ್ಟು ಆರು ಸಾವಿರ ರೂಪಾಯಿ ಸಿಕ್ಕಿತ್ತು. ನಾನು ಆರು ಅಡಿ ಆರು ಅಡಿದು ಒಂದು ಚೌಕಟ್ಟು ಮಾಡೋದಕ್ಕೆ ಎಷ್ಟಾಗತ್ತೆ ಅಂತ ಕಾರ್ಪೆಂಟ್ರನ್ನ ಕೇಳಿದಾಗ, ಸಾಮಾನೆಲ್ಲ ನೀವು ಕೊಡಿಸಿದ್ರೆ ಒಂದಕ್ಕೆ ಐದು ಸಾವಿರ ರೂಪಾಯಿ ಆಗತ್ತೆ ಅಂದ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಐದು ಸಾವಿರ ರೂಪಾಯಿ ಕೂಲಿನೇ ಕೊಡಬೇಕಾಯ್ತು. ಇದೇನು ಸೀದಾ ತಂದು ಇಲ್ಲಿಟ್ಟಿದ್ದು ಅಷ್ಟೇ. ಈ ಫ್ರೇಮ್ ಶಟರ್ಸ್ ಅಂತ ಏನು ಕರಿತೀವಿ, ಶಟರ್ಸ್ ಮಾತ್ರ ನಾನು ಹಾಕ್ಕೊಂಡಿರೋದು, ಇಡೀ ಫ್ರೇಮ್ ಅದೇ. ಬಾಗಿಲಿಗೂ ಅದೇ ಥರದ್ದೇನೆ ನಾವು ಮಾಡಿಸ್ಕೊಂಡಿರೋಂಥದ್ದು. ಈ ಬಾಗಿಲಿನ ಚೌಕಟ್ಟು ಏನಿದೆ ಇದು ಸಹ ಸಿಮೆಂಟಿಂದೇನೆ. ಇದು ಅಷ್ಟೇ ಪ್ಲೇನ್ ವುಡ್ ಅಲ್ಲ, ಇದು ಪ್ರೆಸ್ ವುಡ್ ಇದು. ಹಾಗೆಯೇ ನಾವೇನು ಶೋಕೇಸ್ ಅಂತ ಏನು ಕರಿತೀವಲ್ಲ, ಇದು ಅಷ್ಟೇ ಸಿಮೆಂಟಿಂದು. ನೋಡಿ, ಇದು ಅರ್ಧ ಮ್ಯಾಕ್ಸಿಮಮ್ ಮುಕ್ಕಾಲು ಇಂಚ್ ಇದೆ, ಇದು ಅಷ್ಟು ಇಲ್ಲ. ಸೊ ಹಾಗಾಗಿ ಎಲ್ಲೂ ಮರವನ್ನು ಉಪಯೋಗಿಸೋದು ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಹಾಗಾಗಿ ಅದನ್ನು ಕಡಿಮೆ ಮಾಡಿದ್ದೀವಿ. ಮೇಲ್ಗಡೆ ಮನೆಗೆ ಆರ್ಚ್ ರೂಫ್ ಅಂತ ಕರಿತೀವಿ, ಜಾಕ್ ಆರ್ಚ್ ರೂಫ್ ಅಂತ ಕರಿತೀವಿ. ಅದು ಟೈಲ್ಸ್ ಉಪಯೋಗಿಸಿ ಈ ನಮ್ಮ ಸಾಮಾನ್ಯವಾಗಿ ಹ್ಯಾಲೋ ಟೈಲ್ಸ್ ಬರೋದಿಲ್ಲ, ಹ್ಯಾಲೋ ಟೈಲ್ಸ್ ಉಪಯೋಗಿಸಿ ಮಾಡಿರೋದ್ರಿಂದ ಅದು ಅಷ್ಟೇ ಶಾಖ ಜಾಸ್ತಿ ಬರಲ್ಲ, ಅದರಲ್ಲೂ ಮನೆ ಮನೆ ಹೀಟ್ ಆಗೋದು ಕಡಿಮೆ ಆಗುತ್ತೆ. ಪ್ಲಸ್ ಪೇಂಟ್ ಉಪಯೋಗಿಸಿರೋದನ್ನು ನಾವು ಯಾವುದು ಹೈಯೆಸ್ಟ್ ಕೆಮಿಕಲ್ ಇರುವಂಥ ಪೇಂಟ್ ಉಪಯೋಗಿಸಿಲ್ಲ, ಲೋಕಲ್ ಪೇಂಟ್ಸೇ ಉಪಯೋಗಿಸಿರೋದು. ಪ್ಲಸ್ ಅದು ಸಾಕಷ್ಟು ಇಲ್ಲೇ ಮೈಸೂರಿನಲ್ಲೇ ಸಿಗದ ಸಿಗುವಂಥ ಪೇಂಟು. ಬೇರೆ ಪೇಂಟ್ಗಳು ಹೋಲಿಸಿದ್ರೆ ಇದು ಒಂದು ಬ್ಯಾಗ್ ಇಪ್ಪತ್ತು ಲೀಟ್ರಿಗೆ ಸಾವಿರ ರೂಪಾಯಿನೇ ಕಮ್ಮಿ ಬರುತ್ತೆ ಅದು. ಸೊ ಆ ಥರ ಪೇಂಟ್ ಉಪಯೋಗಿಸಿ ಇದ್ದಿದ್ದರಲ್ಲಿ ನಾವು ಲಿಂಟಲ್ ಇರ್ಬೋದು, ಆಮೇಲೆ ಪ್ಲಿಂತ್ ಬೀಮ್ ಇರ್ಬೋದು, ಎಲ್ಲನೂ ಪ್ರೀಕ್ಯಾಸ್ಟ್ ಪ್ರೀಕ್ಯಾಸ್ಟ್ ಉಪಯೋಗಿಸಿ ಮಾಡಿದಂತಹ ಮನೆ ಇದು. ಇನ್ಫ್ಯಾಕ್ಟ್ ಒಂದು ಮನೆ ಕಟ್ಟಬೇಕಾದ್ರೆ ಸಿವಿಲ್ ಇಂಜಿನಿಯರಿಂಗಲ್ಲಿ ಎಂಬಾಡಿಡ್ ಎನರ್ಜಿ ಅಂತ ಕರಿತೀವಿ. ಒಂದು ಪದಾರ್ಥ ಉತ್ಪತ್ತಿ ಆಗಬೇಕಾದ್ರೆ ಎಷ್ಟು ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ ಅಂತ. ಕನ್ವೆನ್ಷನ್ ಸಾಮಾನ್ಯವಾದ ಮನೆಗಳಿಗೆ ಕಟ್ಟೋದಕ್ಕೆ ಎಂಬಾಡಿಡ್ ಎನರ್ಜಿ ಐದು giga hertz five giga hertz per square meters ಬೇಕಾಗತ್ತೆ. ಗ್ರೀನ್ ಹೌಸ್ ಕಟ್ಟಬೇಕಾದ್ರೆ ನಿಮಗೆ ಟೂ ಆ್ಯಂಡ್ ಹಾಫ್ ಅಥವಾ ತ್ರೀ ಗಿಗಾ ಹ್ಯಾಟ್ಸ್ ಬೇಕು. ಈ ಮನೆದು ನಾವು ಅನಾಲಿಸಿಸ್ ಮಾಡಿದ್ದೀವಿ, ಬೆಂಗಳೂರು ಬಿ ಎಮ್ ಎಸ್ ಕಾಲೇಜಿಂದ ಬಂದು ಅನಾಲಿಸಿಸ್ ಮಾಡಿದ್ದಾರೆ. One point nine six giga joules per square meter ಬಂದಿದೆ ಇದು. So lowest embodied energy house ಅಂತ ಇದನ್ನು ಬಿ ಎಮ್ ಎಸ್ ಕಾಲೇಜ್ನವರು ಹೇಳಿದ್ದಾರೆ.